ಸ್ವಾಮೀಜಿ, ಇದೇನು?
ಇದು ಒಬ್ಬ ಗುರುಗಳು ಕೊಟ್ಟಂತಹ ಒಂದು ಗ್ರಂಥ, ಆಯುರ್ವೇದದು. ಆಯುರ್ವೇದ ರಸವಿದ್ಯೆ ತಾರಕಗಳದು, ರಸವಿದ್ಯೆಗಳು ಮತ್ತು ಶರೀರಕ್ಕೆ ಗಂಟುಗಳು ಬರುತ್ತಲ್ಲ, ಗೆಡ್ಡೆಗಳು ಕರಗುವುದಕ್ಕೆ ಮತ್ತು ಮಕ್ಕಳಾಗುವುದಕ್ಕೆ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗುವುದಕ್ಕೆ, ಸೂತಕ ಶೂಲ ದೋಷಗಳು ಮತ್ತು ಮಕ್ಕಳಿಗೆ ಬಾಲಗ್ರಹಾದಿಗಳು ಮತ್ತು ದೇವತಾ ಪ್ರತಿಷ್ಠಾಪನೆಗಳು, ದೇವತೆಗಳ ಪ್ರತಿಷ್ಠಾಪನೆ ಅಂತ ಬರುತ್ತಲ್ವ ದೇವಸ್ಥಾನಗಳಲ್ಲಿ, ದೇವಸ್ಥಾನ ಪ್ರತಿಷ್ಠಾಪನೆಗಳ ಸಂಬಂಧಪಟ್ಟಿರ್ತಕ್ಕಂಥ ಗ್ರಂಥಗಳು ಇದೆಲ್ಲವೂ ಕೂಡ ಇದೆಯಪ್ಪ. ಇದು ಬಹಳ ಪ್ರಮುಖವಾಗಿ ವಿಚಾರಧಾರೆಯಾಗಿರ್ತಕ್ಕಂತಹ ಅನೇಕ ವಿದ್ಯಾಕೋಶಗಳ ಭಂಡಾರಗಳು. ಇದನ್ನು ಕೊಟ್ಟಂಥವರು ಅವಧೂತವರು, ಅವಧೂತರೊಬ್ಬರು ಮಂಗಳೂರಿನವರು ಕೊಟ್ಟಿರ್ತಕ್ಕಂಥ ಗ್ರಂಥ ಇದು. ಅವಧೂತರು ಧನಂಜಯ ಅಂತ ಅವಧೂತ ಅವರು ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ವಿಶೇಷವಾಗಿ ಸಂತಾನ ಮಕ್ಕಳಿಲ್ದವರಿಗೆ ಮಕ್ಕಳಾಗುವುದಕ್ಕೆ ಔಷಧಿಗಳನ್ನು ಕೊಟ್ಟಿದ್ರು, ಕಲಿಸ್ಕೊಟ್ಟಿದ್ರು. ಅದನ್ನು ನಾವು ಸಾಮಾನ್ಯ ಸಾವಿರಾರು ಜನಕ್ಕೆ ಮಕ್ಕಳಿಲ್ದವರಿಗೆ 10 ವರ್ಷ, 15 ವರ್ಷ, 20 ವರ್ಷ, 30 ವರ್ಷ, ಮದುವೆಯಾಗಿ 30 ವರ್ಷದವರೆಗೂ ಕೂಡ ಮಕ್ಕಳಾಗಿದೆ. ಮದುವೆಯಾಗ 18 ವರ್ಷ ಅವ್ರಿಗೆ ಇಲ್ಲಿ ನಮ್ಮ ಮಂಚಿಕೆನಹಳ್ಳಿ ಅಂತ, ತುಮಕೂರು ಗ್ರಾಮದಲ್ಲಿ ಮಂಚಿಕೆನಹಳ್ಳಿ ಅಂತ ರತ್ನಮ್ಮ ಮಕ್ಕಳಾಗ 18 ವರ್ಷ, ಗಂಗಮ್ಮ ಅಂತ ಮದುವೆಯಾಗಿ 24 ವರ್ಷ ಮಕ್ಕಳಿರಲಿಲ್ಲ, ವಿಜಯನಗರದವರು. ಅವರು ಸಾವಿರಾರು ಜನಕ್ಕೆ ಈ ನಮ್ಮ ಗುರುಗಳು ಹೇಳ್ಕೊಟ್ಟಂತಹದ್ದು ವಿಚಾರದಲ್ಲಿ ಸಂತಾನಕ್ಕೆ ಔಷಧಿಗಳನ್ನು ಕೊಟ್ಟಿದ್ದೀವಿ. ಇದು ಬಹಳ ಅದ್ಭುತವಾಗಿ ಕೆಲಸ ಮಾಡಿದೆ. ಏನಂದರೆ ನೆಲ್ಲಿ ಚಟ್ಟು, ತಗರವಲ್ಲಿ, ಶುದ್ಧಪರ್ಣಿ ಮತ್ತು ವಕ್ಷಕ್ಷಯ ಅಂತ ಬರುತ್ತೆ. ಆ ವೃಕ್ಷದ ಬೇರುಗಳನ್ನು ತಂದು ಕುಟ್ಟಿ ಪುಡಿ ಮಾಡಿ ಇಂತಿಂಥ ನಕ್ಷತ್ರದಲ್ಲೇ ತೆಗೆದುಕೊಳ್ಳಬೇಕು ಅಂತ ಹೇಳಿದರು. ಅಂತಂಥ ನಕ್ಷತ್ರದಲ್ಲಿ ನಾವು ಕೂಡ ಕೊಟ್ಟು ನೋಡಿದ್ದೀವಿ. ಈ ನಕ್ಷತ್ರಕ್ಕೂ ಈ ವೃಕ್ಷಕ್ಕೂ ಏನು ಸಂಬಂಧ ಅಂತ ನಾನು ಚರ್ಚಿಸಿದಾಗ, ಪ್ರತಿದಿನವೂ ಕೂಡ 8 3 24, ಒಂದು ದಿವಸಕ್ಕೆ 8 ಯಾಮಗಳಿರುತ್ತೆ. 8 3 24, ಒಂದು ಯಾಮ 3 ಗಂಟೆಗಳಿರುತ್ತೆ. ಬ್ರಾಹ್ಮಿ, ಮಧ್ಯಾಹ್ನ, ಸಂಧ್ಯೆ ಕಾಲಗಳಂತೂ ಕೂಡ ನಮ್ಮ ಜ್ಯೋತಿಷ್ಯ ಶಾಸ್ತ್ರಗಳೇ ಹೇಳ್ತಾರೆ. ಇದೆಲ್ಲವೂ ಕೂಡ ಸತ್ಯವೇ. ನಂಬಿಕೆ ಮತ್ತು ಅಪನಂಬಿಕೆಗಳು ಮಾನವರ ಮನಸ್ಸಿನ ವಿಕಾರತ್ವಗಳಲ್ಲಿ ಅಷ್ಟು ಜನಕ್ಕೆ ಅದು ಸರಿಯಾಗಿ ಗೋಚರವಿಲ್ಲದೆ ಏನಾಗಿರುತ್ತೆ, ಮಗು ಅವರವರ ಭಾವನೆ, ಯದ್ಭಾವಂ ತದ್ಭವತಿ, ಒಬ್ಬೊಬ್ಬರ ಭಾವನೆ ಒಂದಿರುತ್ತೆ. ಅದರ ನಂಬಿಕೆಗಳು ವಿಪರ್ಯಾಸವಾಗಿ ಆ ವಿದ್ಯಾಕೋಶಗಳಿಗೆ ಒಂದು ಶಕ್ತಿಯನ್ನು ತುಂಬಲ್ಲ. ಹಾಗಾಗಿ ಅವರು ಹೇಳಿರುವಂತಹ ಈ ಮೂಲಿಕೆಯನ್ನು ತಂದು ನಾವು ಕುಟ್ಟಿ ಪುಡಿ ಮಾಡಿ ಇಂತಿಂಥ ನಕ್ಷತ್ರ ಜನಿಸಿದವರಿಗೆ ಇಂಥ ನಕ್ಷತ್ರದಲ್ಲೇ ಕೊಡಬೇಕು ಎನ್ನೋ ದೋಷಗಳಿರುತ್ತೆ. ಪ್ರಾಕೃತಿಕ ದೋಷಗಳು ಇರುತ್ತೆ, ಪೂರ್ವ ಜನ್ಮದ ಕರ್ಮವಷ್ಟಿರುತ್ತೆ. ಸಂತಾನ ಆಗದಿರುವುದಕ್ಕೆ ಒಂದೇ ಕಾರಣ ಅಲ್ಲ. ಒಂದು ಶರೀರ ಪ್ರಕೃತಿ ಆದರೆ ಒಂದು ಪೂರ್ವ ಜನ್ಮದ ಕರ್ಮಾನುಬಂಧ ಇರುತ್ತದೆ. ಕರ್ಮಾನುಬಂಧದಲ್ಲಿ ಇಂತಿಂಥ ನಕ್ಷತ್ರದಲ್ಲಿ ಜನಿಸಿದವರಿಗೆ ಸಂತಾನ ಆಗುವುದಿಲ್ಲ ಅಂತ ಇರುತ್ತೆ. ಇದನ್ನು ಯಾರು ಚರ್ಚಿಸಕ್ಕಾಗಲ್ಲ. ಹಾಗಾಗಿ ಅವರು ಹೇಳಿರುವ ಪ್ರಕಾರದಲ್ಲಿ ನಾವು ಕೂಡ ಅದನ್ನು ಪರಿಶೋಧನೆ ಮಾಡಿ ನಾವು ಕೊಟ್ಟಿದ್ದೀವಿ. ಸಂತಾನಗಳ ಆಗಿದೆ. ಇದರ ಪುಡಿ ಮಾಡಿ ಇಂತಿಂಥ ಔಷಧಿಗಳನ್ನು ಒಬ್ಬರಿಗೆ ಜೇನುತುಪ್ಪದಲ್ಲಿ ಕೊಡಬೇಕು ಅಂತ ಇದೆ, ಒಬ್ಬರಿಗೆ ಹಸುವಿನ ಮೂತ್ರದಲ್ಲಿ ಕೊಡಬೇಕು ಅಂತ ಇದೆ, ಒಬ್ಬರಿಗೆ ತುಪ್ಪದಲ್ಲಿ ಕೊಡಬೇಕು ಅಂತ ಇದೆ. ಅದೇ ತರಕದಲ್ಲಿ ನಾವು ಕೊಟ್ಟಿದ್ದೀವಿ, ಸಂತಾನಗಳು ಆಗಿದೆ. ಇದು ವಿದ್ಯಾಕೋಶಗಳು, ಇದು ಲೋಕ ಕಲ್ಯಾಣಾರ್ಥ ಒಳಿತಿಗೋಸ್ಕರವಾಗಿ ಮಾಡ್ತಕ್ಕಂಥ ವಿದ್ಯೆಗಳು. ಇದು ಬರೀ ನಮ್ಮ ಜೀವನ ಆಡಂಬರಕ್ಕೆ, ಡಂಬಾಚಾರಕ್ಕೆ ಮಾಡ್ತಕ್ಕಂಥ ವಿದ್ಯೆಗಳಲ್ಲ. ಗುರುಗಳು ನೋಡಿ ಒಂದು ವಿದ್ಯೆಗಳನ್ನು ಕೊಡಬೇಕಾದ್ರೆ 32 ಸೂತ್ರಗಳನ್ನು ಕೊಟ್ಟಿದ್ದಾರೆ. ಏನಂತ? ವಿದ್ಯೆ ಕಲಿಯುವ ಆತನು ಯಾವುದೇ ವ್ಯಾಮೋಹ ಇರಬಾರದು, ದುಡ್ಡಿನ ಅಹಂಭಾವ ಇರಬಾರದು, ದುಡ್ಡು ಅತಿಯಾಗಿ ಹಣಕಾಸುಗಳನ್ನು ತೆಗೆದುಕೊಳ್ಳೋದಾಗಿರಲಿ, ಸುಳ್ಳು ಡಾಂಬರಿಕನಂತೆ ಸುಳ್ಳುಗಳನ್ನು ಹೇಳುವುದಾಗಲಿ, ಅಥವಾ ಅನೇಕ ಕೈಂಕರ್ಯಗಳ ವ್ಯತ್ಯಾಸಗಳನ್ನು ಮಾಡಬಾರದು. ಆಗಿದ್ರೆ ಮಾತ್ರ ವಿದ್ಯೆ ಹತ್ತುತ್ತೆ ಅಂತ ಮಹನೀಯರು ಸುಮಾರು ಷರತ್ತುಗಳನ್ನು ನೇಮಿಸಿದ್ದಾರೆ. ಈ ಷರತ್ತನ್ನು ನೇಮಿಸಿ ವಿದ್ಯೆಗಳನ್ನು ಕೊಟ್ಟಿರ್ತಾರೆ. ಆ ಷರತ್ತಿನಿಂದಲೇ ನಾವು ಪಾತ್ರರಾದಾಗ ಅದು ಒಳಿತಾಗುತ್ತೆ, ಗುರುವಿನ ಆತ್ಮಕ್ಕೂ ಶಾಂತಿ ಸಿಕ್ಕುತ್ತೆ. ಅಂಥವರಿಗೆ ಸಂತಾನದ ಚೂರ್ಣ ಇದು ಸಾವಿರಾರು ಜನಕ್ಕೆ ಮಕ್ಕಳಾಗಿರುವುದಕ್ಕೆ ನಿದರ್ಶನವಾಗಿರ್ತಕ್ಕಂತಹ ಇತಿಹಾಸ ಇದೆ.